ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ದಿನ ನಾವು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ ನೋಡ್ರಿ. ಯಾಕಂತ ಈಗಲೇ ಹೇಳ್ಬಿಡ್ತೀನಿ, ಪಾರ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಯಾವ ಪಾರ್ಟಿ ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ.
ನಾವಿವಾಗ ಅಂಗಡಿಗೆ ಬಂದೇವು ನೋಡ್ರಿ. ನಾವು ಫಂಕ್ಷನ್ಗೆ ಹೋಗ್ತಾ ಇರೋದ್ರಿಂದ ಏನಾದರೂ ಗಿಫ್ಟ್ ತೊಗೊಂಡು ಹೋಗ್ಬೇಕು ಅಂದ್ಕೊಂಡು ಎಲ್ಲ ಗಿಫ್ಟ್ ಅಂಗಡಿಗೆಲ್ಲ ಸುತ್ತಾಡಿದ್ವಿ ನೋಡ್ರಿ. ಎಲ್ಲನೂ ಕ್ಲೋಸ್ ಆಗಿದ್ವು. ಯಾಕಂದ್ರೆ ಇದು ಫಂಕ್ಷನ್ನ ಲೇಟ್ ಮಾಡಿ ಇಟ್ಕೊಂಡಿದ್ರು ನೋಡ್ರಿ. ಹೀಗಾಗಿ ಲೇಟ್ ಅಂದ ಕೂಡಲೇ ಎಲ್ಲ ಅಂಗಡಿ ಎಲ್ಲ ಕ್ಲೋಸ್ ಆಗ್ತಿರ್ತಾವೆ. ಅದಕ್ಕೆ ಇವಾಗ ಬೇಕ್ರಿಗೆ ಬಂದಿದ್ವಿ. ಬಟ್ ನಾವು ಅಂದ್ಕೊಂಡಂಗೆ ಇಲ್ಲೂ ಕೂಡ ಏನೂ ಸಿಗ್ತಾನ ಇಲ್ಲ, ಅದು ಇಲ್ಲ ಇದು ಇಲ್ಲ ಅನ್ನತ್ತಾರ ನಾವು ಕೇಳಿದ್ದಂಗೆ. ಸೊ ಲಾಸ್ಟಕ್ಕೆ ಒಂದು ಅಂಗಡಿ ಇತ್ತು ನೋಡ್ರಿ, ಇಲ್ಲಿ ಬಂದ್ವಿ. ಏನೋ ಪುಣ್ಯಕ್ಕೆ ನಮಗೆ ಸೆಲೆಬ್ರೇಷನ್ ಬಾಕ್ಸಸ್ ಸಿಕ್ಕಿತ್ತು ನೋಡ್ರಿ. ಅದನ್ನೊಂದು ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಏನಂದ್ರೆ ಫಂಕ್ಷನ್ ಇರೋದು ಮೇಲ್ಗಡೆ ನೋಡ್ರಿ, ಅಂದ್ರೆ ಪಾರ್ಟಿ ಇರೋದು ಮೇಲ್ಗಡೆ. ಸೊ ಬನ್ನಿ ಫ್ರೆಂಡ್ಸ, ಹೋಗೋಣಂತ. ಯಾವ ಥರ ಐತದು ಮತ್ತು ಹೇಗೈತೆ ಅಂಥೇಳಿ ನಿಮ್ಗೆಲ್ಲಾನು ಎಕ್ಸ್ಪ್ಲೋರ್ ಮಾಡ್ತೇನೆ. ನಿಮಗಂತೂ ಖಂಡಿತ ಅಂದ್ರೆ ಖಂಡಿತನೂ ಇಷ್ಟ ಆಗ್ತೈತಿ, ಯಾಕಂದ್ರೆ ಅಷ್ಟು ಮಸ್ತ್ ಐತದು. ನೋಡ್ಬೋದು ಈಗ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ. ಸೊ ಬಂದ ತಕ್ಷಣ ಇಲ್ಲಿ ಫ್ರಂಟನ ಏನಂದ್ರೆ ಬುದ್ಧಂದ ಒಂದು ಮೂರ್ತಿ ಐತೆ ನೋಡ್ರಿ. ಸೊ ಈ ಥರ ನನ್ಗೆ ಬುದ್ಧಂದ ಮೂರ್ತಿ ನಂಗೆ ಭಾಳ ಇಷ್ಟ ಆಗ್ತೈತಿ. ನಮ್ಮ ಮನೆಯೊಳಗೂ ಕೂಡ ಐತೆ ಆ ಥರ ಸಣ್ಣದು. ಸೊ ಇಲ್ಲಿಂದ ಇವಾಗ ಎಂಟರ್ ಆಗೋಣಂತ ಒಳಗಡೆ. ಒಳಗಡೆ ನೋಡ್ಬೋದಾ, ಎಲ್ಲರೂ ಅದಾರ ಈಗ ಆಲ್ರೆಡಿ ಬಂದಾರ. ಸೊ ಬಂದ ತಕ್ಷಣ ಇವಾಗ ನಾನು ನಿಮ್ಗೆ ಎಲ್ಲನೂ ತೋರಿಸ್ತೇನೆ. ಇಲ್ಲಿ ನೋಡ್ರಿ, ಸ್ಟಾರ್ಟಿಂಗ ಡಿಸೈನ್ ಏನೇನೆಲ್ಲ ಮಾಡಿದಾರೆ ಅಂತ ಹೇಳಿ. ಏನಾದರೂ ಈ ಥರ ಸೆಲೆಬ್ರೇಷನ್ ಮಾಡಬೇಕಾದ್ರೆ ಈ ಥರ ಒಂದು special ಪ್ಲೇಸಿಗೆ ಬರ್ಬೇಕು ನೋಡ್ರಿ. ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಆಗೈತಿ. ಇಲ್ಲಿ ನೋಡ್ಬೋದಾ, ಪ್ರತಿಯೊಂದನ್ನು ನಿಮ್ಗೆ ತೋರಿಸ್ತೇನೆ ನಾನು, ಎಕ್ಸ್ಪ್ಲೋರ್ ಮಾಡ್ತೇನೆ. ಇಲ್ಲಿ ನಾನು ಮತ್ತು ನಮ್ಮ ಚಿನ್ನು ನಿಂತಿದ್ದೇವೆ. ನಮ್ಮ ಚಿನ್ನು ಆಟ ಆಡಕತ್ತಾನ ನೋಡ್ರಿ. ಅದೇನೋ ಆಟ ಆಡಕತ್ತಾನ ನೋಡ್ರಿ, ಅದ್ರ ಹೆಸರು ಗೊತ್ತಿಲ್ಲ. ಬಟ್ ಆಟ ಆಡೋದು ಏನಂದ್ರೆ ಈ ಥರ ಹಿಂಗೆ ಒಗೆಯೋದು ನೋಡ್ರಿ. ಒಗೆದ ತಕ್ಷಣನ ಅದು ಕೂಡ್ತೈತಿ. ನಮ್ಮ ಚಿನ್ನು ಫಸ್ಟಿಗೆನ ಒಗ್ದಿದ್ದು ನೋಡ್ರಿ, ಇದಲ್ಲ ಮುಂಚೆ ಅದು ವ್ಲಾಗ್ ಮಾಡಿರ್ಕಿಲ್ಲ, ಅವಾಗ ಒಗ್ದಿದ್ದ ಫುಲ್ ಸ್ಟ್ರೇಟ್ ಹೋಗಿ ಕೂತಿತ್ತು. ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ ಭಾರಿ ಒಳ್ಳೊಳ್ಳೆ ಸಾಂಗ್ಸ್ ಎಲ್ಲ ಪ್ಲೇ ಮಾಡಾಕತ್ತಿದ್ರು ನೋಡ್ರಿ. ಭಾಳ ಮಸ್ತ್ ಅನ್ಸತ್ತಿತ್ತು, ಕೇಳ್ತಾ ಇದ್ರೆ ಒಂಥರ ಡಾನ್ಸ್ ಮಾಡ್ಬೇಕಂತ ಅನ್ಸತ್ತಿತ್ತು, ಒಳ್ಳೆ ಮೂಡ್ ಬರಾಕತ್ತಿತ್ತು. ಬಟ್ ಏನು ಮಾಡೋದು, ಅದೇ ಥರನ ನಿಮ್ಗೆ ನಾನು ತೋರಿಸಿದ್ನಿ ಅಂದ್ರೆ ಕಾಪಿರೈಟ್ ಬರ್ತೈತಿ. ಹೀಗಾಗಿ ನಾನು ವಾಯ್ಸ್ ಕೊಡಕತ್ತೇನ. ಈ ಕಡೆ ನೋಡ್ಬೋದು, ನಮ್ಮ ಹಸ್ಬೆಂಡ್ ಅವರು ಅವ್ರ ಫ್ರೆಂಡ್ ಜೊತೆ ಕುತ್ಕೊಂಡಾರ ನೋಡ್ರಿ. ಎಲ್ಲರೂ ಒಂದೊಂದು ಕಡೆ ಕುತ್ಕೊಂಡಿದ್ರು, ಒಂದಷ್ಟು ಜನ ಎದ್ದು ನಿಂತಿದ್ರು, ಒಂದಷ್ಟು ಜನ ಫೋಟೋ ತಕ್ಕೊಳಕತ್ತಿದ್ರು. ಎಲ್ಲರೂ ಅವ್ರವ್ರದೇ ಒಂದು ಗುಂಗೊಳಗಿದ್ದಾರೆ ನೋಡ್ರಿ. ಯಾಕಂದ್ರೆ ಇನ್ನೂ ಏನಂದ್ರೆ ಫಂಕ್ಷನ್ ಸ್ಟಾರ್ಟ್ ಮಾಡಿರ್ಕಿಲ್ಲ, ಹಿಂಗಾಗಿ ಎಲ್ಲರೂ ತಮಗೆ ಬೇಕಾದಂಗೆ ಇರಾಕತ್ತಿದ್ರು.
ಎಲ್ಲ ಇಲ್ಲಿ ಏನೇನೆಲ್ಲ ಐತಲ್ಲ ಎಲ್ಲನೂ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಈ ಕಡೆ ಬಂದ್ರೆ ಫುಲ್ ಡೆಕೋರೇಷನ್ ಮಾಡಿದಾರೆ ನೋಡ್ರಿ ಬಲೂನ್ದ. ಇದನ್ನ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗತ್ತಿರ್ಬೋದು ಏನು ಫಂಕ್ಷನ್ ಅಂಥೇಳಿ. ಎಸ್, ನೀವು ಗೆಸ್ ಮಾಡಿರೋದು ನಿಜ ನೋಡ್ರಿ. ಏನಂದ್ರೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ವೈಫ್ದ ಬರ್ತಡೇ ಐತಿ ಇಲ್ಲಿ. ಈ ಒಂದು ಪ್ಲೇಸ್ ಒಳಗೆ ಇಟ್ಕೊಂಡಾರ ಅವ್ರು. ಸೊ ನಮ್ಗೆ ಇನ್ವೈಟ್ ಮಾಡಿದ್ರೆ ಅದಕ್ಕೆ ನಾವು ಕೂಡ ಬಂದಿದ್ವಿ. ಇವಾಗ ನೋಡ್ರಿ ಬಾಲ್ಕನಿಗೆ ಬಂದೆ ನಾನು. ಇಲ್ಲೂ ಕೂಡ ಏನೇನೋ ಡಿಸೈನ್ ಮಾಡಿದಾರೆ. ಇದು ಮೇನ್ ರೋಡ್ ಹತ್ರನ ಐತೆ ನೋಡ್ರಿ, ಡಬಲ್ ರೋಡ್ ಐತಿ ಇಲ್ಲಿ. ಸೊ ನೋಡ್ಬೋದಾ, ನೈಟ್ ಆಗೈತೆ ಫುಲ್. ನನಗಂತೂ ಈ ಒಂದು ಪ್ಲೇಸ್ ಏನೈತೆ ನೋಡ್ರಿ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಇವಾಗ ನಮ್ಮ ಚಿನ್ನು ಸ್ವಲ್ಪ ಸಿಕ್ಕಿದ್ದ, ಅವನ ಜೊತೆ ವ್ಲಾಗ್ ಮಾಡಾಕತ್ತಿದ್ ನೋಡ್ರಿ. ಏನಂದ್ರೆ ಈ ಕಡೆ ಬಂದ ಕೂಡಲೇ ನಮ್ಗೆ ಫುಲ್ ಬ್ಲ್ಯಾಕ್ ಕಲರ್ ಒಳಗೆ ಒಂದು ಮನುಷ್ಯ ಕಾಣ್ತೈತಿ ನೋಡ್ರಿ. ಮನುಷ್ಯ ಅಂದ್ರೆ ಬಹುಶಃ ಇದು ಬುದ್ಧ ಅನಿಸ್ತೈತಿ, ಅದೇ ಪ್ಯಾಟರ್ನ್ ಒಳಗನ ಐತಿ. ಕರ್ಟನ್ ಐತಿ ನೋಡ್ರಿ ಇದು. ಇವಾಗ ಸ್ವಲ್ಪ ಹಂಗೆ ಕಾಲದು ಇಟ್ಕೊಂಡು ವಿಡಿಯೋ ಮಾಡ್ಕೊಳಕತ್ತಿದ್ವಿ ನಾವು. ನಮ್ಮ ಚಿನ್ನು ಪುಸ್ತಕ ನೋಡತ್ತಿದ್ ನೋಡ್ರಿ. ಇದು ಸ್ಟೋರಿ ಪುಸ್ತಕ ಇಟ್ಟಿದ್ರು, ಸೊ ಅದನ್ನ ನೋಡತ್ತಿದ್ದ. ನಮ್ಮ ಚಿನ್ನುಗೊಂಥರ ಹುಚ್ಚ ಹಿಡ್ದಂಗೆ ಆಗ್ಬಿಟ್ಟಿತ್ತ ಇದು ಆಟ. ಸೊ ಪದೇ ಪದೇ ಬರೋದು, ಇದು ಆಟ ಆಡೋದು ಮಾಡಕತ್ತಿದ್ದ. ಅವ್ನಿಗೊಂಥರ ಖುಷಿ ಆಗತ್ತಿತ್ತದ. ಇನ್ನೊಂದು ಅವ್ನ ಗುರಿ ಫುಲ್ ಸ್ಟ್ರಾಂಗ್ ಐತೆ ನೋಡ್ರಿ, ಹೋಗಿ ಕುತ್ತ ಬಿಡಾಕತ್ತಿತ್ತ. ನಮ್ಗೆ ಯಾರಿಗೂ ಬರುವತ್ತಾಗಿತ್ತು, ಆದ್ರೆ ಅವನಿಗಂತೂ ಫುಲ್ ಕರೆಕ್ಟಾಗಿ ಹೋಗಿ ಸೆಂಟರ್ ಒಳಗೆ ಬೀಳಾತಿತ್ತ. ಒಂದೊಂದಂತೂ ಸೈಡ್ ಬೀಳಾತಿದ್ವು. ಚಲೋ ಅನ್ಸತ್ತಿತ್ತು ಅದು ಆಟ. ಬರ್ತಡೇ ಮಾಡೋದು ಇನ್ನೂ ಲೇಟ್ ಅಂತ ಗೊತ್ತಾಗಿತ್ತು ನೋಡ್ರಿ ನಂಗೆ. ಸೊ ಹಿಂಗಾಗಿ ನಾನು ಒಂದು ರೌಂಡ್ ಫುಲ್ ನಿಮ್ಗೆ ವಿಡಿಯೋ ಮಾಡಿ ತೋರಿಸಿದ್ನಿ, ನೋಡಿರ್ಬೋದು ನೀವು ಯಾವ ಥರ ಐತಿ ಪ್ಲೇಸ್ ಅಂಥೇಳಿ. ಸೊ ಇವಾಗ ಬರ್ತಡೇ ಸೆಲೆಬ್ರೇಷನ್ ಮಾಡೋಕೆ ಸ್ಟಾರ್ಟ್ ಮಾಡಿದಾರೆ ನೋಡ್ರಿ. ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಸೇರಿ ಕೇಕ್ ಕಟಿಂಗ್ ಮಾಡೋರದಾರ ಈಗ. ಯಾಕಂದ್ರೆ ಇದು ಇವ್ರದ್ದು ಮದುವೆ ಆದ್ಮ್ಯಾಗ ಫಸ್ಟ್ ಬರ್ತಡೇ ನೋಡ್ರಿ. ಅದಕ್ಕೆ ಇಬ್ಬರು ಸೇರಿ ಕೇಕ್ ಕಟಿಂಗ್ ಮಾಡ್ತಾರೆ. ಪಾರ್ಟಿ ಹಾಲ್ ಅಂತೂ ಸಖತ್ತಾಗೈತೆ ನೋಡ್ರಿ. ಬ್ಯಾಕ್ ಸೈಡ್ ನೋಡ್ಬೋದು ನೀವು ಡೆಕೋರೇಷನ್ ರೌಂಡ್ ಶೇಪ್ ಒಳಗೆ. ಭಾಳ ಅಂದ್ರೆ ಭಾಳ ಲೈಕ್ ಐತೆ ನನಗೆ. ಇದೊಂಥರ ಟ್ರೆಂಡಿಂಗ್ ಒಳಗೆ ಐತೆ ನೋಡ್ರಿ ಈಗ. ಎಲ್ಲರೂ ಈ ಥರ ಪ್ಲೇಸ್ ಒಳಗನ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳಕತ್ತಾರ. ಆಮೇಲೆ ಏನಂದ್ರೆ ವಿಡಿಯೋಗಳು ಫೋಟೋಗಳು ಕೂಡ ಭಾಳ ಮಸ್ತ್ ಬರ್ತಿರ್ತಾವ ಇಂಥ ಒಂದು ಪ್ಲೇಸ್ ಒಳಗೆ.
ಹ್ಯಾಪಿ ಬರ್ಡೇ ಪವಕ್ಕ.
ನೋಡಿ, ನೀವು ಬಂದು ಆಮೇಲೆ ಎಲ್ಲರೂ ಕೂಡ ಹೋಗೋಣ.
ಏ ಅಂಜನೇನ.
ನಾನು ನಮ್ಮ ಹಸ್ಬೆಂಡ್ ಅವ್ರು ಹೋಗಿದ್ವಿ ನೋಡ್ರಿ. ವಿಶ್ ಮಾಡಿ ಕೇಕ್ ಕಟ್ ಮಾಡಿ ತಿನ್ನಿಸಿ ಬರ್ಬೇಕಂಥೇಳಿ. ನಮ್ಮ ಚಿನ್ನನ ಹುಡ್ಕಾಕತ್ತೀವಿ. ನಮ್ಮ ಚಿನ್ನು ಹೋಗಿ ಆಟ ಆಡ್ಕೊಂಡು ನಿಂತಾನಲ್ಲಿ. ಕರಿಲಿಕ್ಕತ್ರ ಬರೋವಲ್ಲಾಗಿದ್ದ. ಎಷ್ಟು ಹೇಳಿದ್ರು ಬರೋವಲ್ಲಾಗಿದ್ದು ನೋಡ್ರಿ. ಬರಲೇ ಇಲ್ಲ ಕೊನೆಗೂ. ನಾವು ಅಷ್ಟೇ ಕಪಲ್ ಕಪಲ್ ನಿಂತು ಫೋಟೋ ಮತ್ತು ವಿಡಿಯೋ ಇದು ಮಾಡ್ಕೊಂಡ್ವಿ. ನಮ್ಮ ಚಿನ್ನು ಇದಷ್ಟೇ ಅಲ್ಲ ನೋಡ್ರಿ, ಯಾವುದೇ ಫಂಕ್ಷನ್ಗೆ ಹೋದ್ರೂ ಫೋಟೋ ತಕ್ಕೊಳಕ್ಕೆ ಕರೆದ್ರೆ ಬರೋದೇ ಇಲ್ಲ, ಮತ್ತು ವ್ಲಾಗ್ ಒಳಗೂ ಬರೋದಿಲ್ಲ. ಅದೊಂದು ನಂಗೆ ಬೇಜಾರಾಗ್ಬಿಡ್ತೈತಿ. ಯಾಕಂದ್ರೆ ನಂಗೆ ಇಷ್ಟ ಫೋಟೋ ಅವ್ನ ಜೊತೆ ತಕ್ಕೊಳ್ಬೇಕದು ಅಂಥೇಳಿ, ಬಟ್ ಅವ್ನಿಗೆ ಇಂಟ್ರೆಸ್ಟನೇ ಇರಂಗಿಲ್ಲ. ಇವಾಗ ನೋಡ್ಬೋದಾ, ಈಗ ಬಂದು ಅದು ಏನದು ಗಿಫ್ಟ್ ತೊಗೊಂಡು ಬಂದಿದ್ವಿ ನೋಡ್ರಿ, ಅದನ್ನು ಕೊಟ್ಟ. ಬಟ್ ವಿಶ್ ಮಾಡಿ ವಿಶ್ ಮಾಡಿ ಅಂಟಿಗ ಅಂತ ಹೇಳಾಕ್ತಿದ್ವಿ, ವಿಶ್ ಮಾಡವಲ್ಲಾಗಿದ್ದವ, ಹಂಗೆ ಗಿಫ್ಟ್ ಅಟ್ಟ ಕೊಟ್ಟ. ಇವರು ಕೂಡ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ನೋಡ್ರಿ. ಸೊ ನಾನು ವ್ಲಾಗ್ ಮಾಡಕ್ಕಂತೇಳಿ ಕೊಟ್ಟಿದ್ನಿ. ಆಲ್ಮೋಸ್ಟ್ ನೋಡೇಬೋದು ನೀವು, ಒಂದಷ್ಟು ವ್ಲಾಗೆಲ್ಲ ಅವರ ಮಾಡಿದ್ದಾರೆ. ಸೊ ಅದು ನಕ್ಕೋಂತ ಇರ್ತಾರೆ ಯಾವಾಗೂ. ನಾ ರೇಗಿಸ್ತಾ ಇರ್ತೇನೆ, ಮಂಗಳಗೌರಿ ರಾಜೀವ ರಾಜೀವ ಅಂಥೇಳಿ ಖುಷಿ ಪಡ್ತಿರ್ತಾರೆ. ಇಲ್ಲಿ ನೋಡ್ಬೋದಾ, ನಮ್ಮ ಹಸ್ಬೆಂಡ್ ಅವರು ಹಂಗೆ ಮಾಡೋದು ನೋಡಿ ತಲೆ ಹೊಡ್ಯಾಕತ್ತಿದ್ರು. ಇವಾಗ ನಮ್ಮ ಚಿನ್ನು ನೋಡ್ರಿ, ಅವಾಗಿಂದ ಮೊಬೈಲ್ ತೊಗೊಂಡು ಕೂತಾನ. ಏನಂದ್ರೆ ಗೇಮ್ ಆಡ್ಕೊಂಡು ಕೂತಾನ. ಅವ್ನಿಗೆ ಹೇಳಾಕತ್ತೆ ನಾನು, ಬರ್ಡೇಗೆ ಬಂದೀವಿ ನಾವು, ಮೊಬೈಲ್ ಬಿಡಂದ್ರು ಕೇಳವಲ್ಲ. ಬರ್ಡೇದಾಗೂ ಮೊಬೈಲ್ ನೋಡ್ಕೋತ ಕೂತ್ಬಿಟ್ಟಿದ್ದ. ಆಮೇಲೆ ಪಾಪ ಅವರ ವ್ಲಾಗ್ ಮಾಡಿದ್ದಾರೆ ನೋಡ್ರಿ ಅವಾಗಿಂದ. ಸೊ ಅದಕ್ಕೆ ಅವ್ರು ಹೋದ್ಮ್ಯಾಗ ನಾನು ಸ್ವಲ್ಪ ವ್ಲಾಗ್ ಮಾಡ್ಬೇಕಂಥೇಳಿ ಮೊಬೈಲ್ ಇಸ್ಕೊಂಡು.
1, 2, ಮತ್ತೆ ನನ್ನ ವ್ಲಾಗ್.
3. ವೆಜ್, ಪ್ಯೂರ್ ವೆಜ್ ಸಾಂಬಾರ್ ನಮ್ಮ ಜ್ಯೂಸ್ ಐತೆ, ಜ್ಯೂಸ್. ಏ, ಎಲ್ಲಾರು ಹಿಡ್ಕೊರಿ ಹಿಂಗ.
ಮತ್ತೆ ಹೊಡೆದ್ಗಿದ್ದೀಯ ಐತೇನ್ರಿ ಅದ್ರ ಬುಲೆಟ್?
ಇಲ್ಲಿ ಬುಲೆಟ್ ಇಲ್ಲ. ಅವ್ನು ಹೊಡ್ಯಾಕ ತಾಕತ್ತಿಲ್ರಿ.
ಏ, ನಿಮ್ಗೆ ಗೊತ್ತಿಲ್ರಿ ಅವನ ಬಗ್ಗೆ.
ವೇಟ್ ಇಲ್ಲ, ವೇಟ್ ಐತ.
ಹೌದಾ?
ಒತ್ತಬೇಕು ಇಲ್ಲ ನೋಡ ಅಂಜನ್.
ಹಿಂದ್ ಬರತ್ರಿ, ಬಟನ್ ಒತ್ಬಿಡಿ, ಹಿಂದ್ ಬರತ್ತೆ ಕುಸ.
ಬರ್ತಡೇ ಎಲ್ಲ ಮುಗೀತು ನೋಡ್ರಿ. ಸೊ ಇವಾಗ ಹೋಗ್ಬೇಕಾದ್ರೆ ಅವ್ರು ಹೇಳಕತ್ತಾರ ನೋಡ್ರಿ, ನಿಮ್ಗೆ ಇಲ್ಲಿ ಯಾವ ಥರ ಅನಿಸಿತ್ತು ಅಭಿಪ್ರಾಯವನ್ನು ನೀವು ಅನಿಸಿಕೆಗಳನ್ನು ಬರೀರಿ ಅಂಥೇಳಿ. ಸೊ ಇಂಗ್ಲೀಷ್ ಒಳಗೆ ಅಭಿ ಬರೆದು ನೋಡ್ರಿ, ಆಮೇಲೆ ಕನ್ನಡ ಒಳಗೆ ನಮ್ಮ ಹಸ್ಬೆಂಡ್ ಅವರು ಬರಿತಾ ಇದ್ದಾರೆ. ಸೊ ನಿಮಗೂ ಕೂಡ ಈ ಒಂದು ಅಡ್ರೆಸ್ ಎಲ್ಲೈತೆ ಅಂತ ತಿಳ್ಕೊಬೇಕಿದ್ರೆ, ನೀವು ಕೂಡ ಫಂಕ್ಷನ್ ಮಾಡೋರು ಇದ್ರಿ ಅಂದ್ರೆ, ನೀವೇನಾದರೂ ನಮ್ಮೂರವ್ರು ಇದ್ರೆ ಹೇಳ್ರಿ, ನಾನು ನಿಮ್ಗೆ ಕಮೆಂಟ್ ಮುಖಾಂತರ ತಿಳಿಸ್ತೇನೆ. ಲಾಸ್ಟಕ್ಕೆ ಬಿಡ್ತೀವೇನ್ರಿ ನಮ್ಮ ಅಪ್ಪು ಅವ್ರ ಫೋಟೋಸ್ನ. ಸೊ ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡು, ಯಾಕಂದ್ರೆ ನಾನು ಮಿಸ್ ಮಾಡೋದೇ ಇಲ್ಲ ಅಪ್ಪು ಅವ್ರನ್ನ. ಬರ್ಡೇ ಮುಗಿಸ್ಕೊಂಡು ಕೂಡಲೇ ನಾವು ಮನೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ ನೋಡ್ರಿ. ಬಟ್ ಎಲ್ಲರೂ ಅನ್ನಕತ್ರ ಹೋಟೆಲ್ಗೆ ಹೋಗೋಣಂತ, ಆಲ್ರೆಡಿ ಲೇಟ್ ಆಗೈತಿ, 10:30 11 ಗಂಟೆ ಆಗೈತಿ. ಸೊ ಊಟ ಮಾಡ್ಕೊಂಡನ ಹೋಗೋಣಂತ ಅಂಥೇಳಿ ಹೇಳಕತ್ರ. ಅದಕ್ಕೆ ಹತ್ರದಲ್ಲೇ ಒಂದು ಹೋಟೆಲ್ ಇತ್ತು, ಸೊ ಬಂದಿದ್ವಿ. ಇದು ಕ್ಲೋಸ್ ಆಗತ್ತಿತ್ತು ನೋಡ್ರಿ, ಯಾರೂ ಇರಲಿಲ್ಲ. ಸೊ ಲಾಸ್ಟ್ ನಾವೇ ಬಂದಿದ್ವಿ. ಮತ್ತು ನಮಗೋಸ್ಕರ ಅವರು ವೇಟ್ ಮಾಡಕ್ಕೆ ಹಚ್ಚಿ ಎಲ್ಲ ರೆಡಿ ಮಾಡಿ ಕೊಟ್ಟರು ನೋಡ್ರಿ. ಸೊ ಇವಾಗ ಊಟ ಮಾಡೋಕೆ ಕೂತ್ಕೊಂಡೇವಿ. ನೋಡಿದ್ರೆ ಬಾಯಾಗ ನೀರು ಬರಾತಿರ್ಬೋದು ಎಲ್ಲರಿಗೂ. ಸೊ ಬನ್ನಿ ಫ್ರೆಂಡ್ಸ, ಊಟ ಮಾಡೋಣಂತ ಎಲ್ಲರೂ ಕೂಡಿ.
ಫ್ರೆಂಡ್ಸ್, ಬರ್ಡೇ ಫಂಕ್ಷನ್ ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆಗೆ ಬಂದೇವಿ ನೋಡ್ರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಬರ್ಡೇ ಫಂಕ್ಷನ್ ಯಾವ ಥರ ನಡೀತು, ಯಾವ ಥರ ಎಲ್ಲ ಇತ್ತು ಅಂಥೇಳಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಸೊ ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕನ್ನು ಕೊಡ್ರಿ. ಆಮೇಲೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.